ಇನ್ನು ಲೋಕಸಭೆ ಚುನಾವಣೆಗೆ ತುಮಕೂರು ಟಿಕೆಟ್ಗಾಗಿ v somanna ದುಂಬಾಲು ಬಿದ್ರ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿಯಾಗಬೇಕು, ಅದಕ್ಕೆ ನಮ್ಮ ಅಳಿಲು ಸೇವೆ ಇರಬೇಕು. ಲೋಕಸಭೆ ಚುನಾವಣೆಯಲ್ಲಿ ನಮ್ಮ ಅಳಿಲು ಸೇವೆ ಪ್ರಧಾನಿಯವರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡೋದಕ್ಕಿರಬೇಕು. ತುಮಕೂರು ನನಗೆ ಹೊಸದಲ್ಲ, ಅಲ್ಲಿನ ಟಿಕೆಟ್ ನಾನು ಕೇಳಿದ್ದೀನಿ. ಹೀಗಾಗಿ ಲೋಕಸಭೆ ಚುನಾವಣೆಗೆ ಸ್ಪರ್ಧಿಸೋದಾಗಿ v somanna ಮತ್ತೊಮ್ಮೆ ಹೇಳಿದ್ದಾರೆ. ನಾನು ಗೆದ್ದಾಗ್ಲೂ ಸುಮ್ಮನೆ ಕೂತಿಲ್ಲ, ಇದೇ ನನ್ನ ಕೆಲಸ, ನನ್ನ ಕೆಲಸವನ್ನ ಮಾಡ್ತಾ ಇದ್ದೀನಿ. ನನ್ನನ್ನು ಗುರುತಿಸಿ ಟಿಕೆಟ್ ಕೊಟ್ಟರೆ ಜನರ ಬಳಿಯಲ್ಲಿ ಹೋಗ್ತೀನಿ. ನನಗೆ ಬೆಂಗಳೂರು ಹೇಗೆ ಹೇಗೋ ಅದೇ ರೀತಿಯಾಗಿ ತುಮಕೂರು ಕೂಡ ಹಾಗೆ ಅಂತ ವಿ ಸೋಮಣ್ಣನವರು ಮಾತನಾಡಿದ್ದಾರೆ. ಇನ್ನು ಹೈಕಮಾಂಡ್ ಎಲ್ಲಿಗೆ ಕಳಿಸಿದ್ರು ಕೂಡ ನಾನು ಆ ಕ್ಷೇತ್ರಕ್ಕೆ ಹೋಗ್ತೀನಿ, ಚುನಾವಣೆಯಲ್ಲಿ ನಿಲ್ತೀನಿ ಅಂತ ಹಿರಿಯ ನಾಯಕರು ಮಾತನಾಡಿದ್ದಾರೆ. ಹೀಗಾಗಿ ಮತ್ತೊಮ್ಮೆ ಟಿಕೆಟ್ಗಾಗಿ ಬೇಡಿಕೆ ಇಟ್ರಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ.
ಮಾಡೋದು ನಾನು ಈಗ ಗೆದ್ದಾಗೂ ಕೂಡ ನಲವತ್ತೈದು ವರ್ಷದಿಂದ ನಾನು ಯಾವ ಥರ ಇಲ್ಲಿ ಗೆದ್ದೋನು ಒಂದಿನ ವಾಪಸ್ಸು ಗೆದ್ದಿದ್ದೀನಂತ ಎಲ್ಲರೂ ಕುಂತಿದ್ದೀನಂತ ಹೇಳಿಸಿ ನೀವು ಇವತ್ತೊಂದು ಇವತ್ತಷ್ಟೇ, ನಾಳೆ ಅಗೈನು ರೊಟೀನ್ ವರ್ಕ್ ಇದ್ದು ನಮಗೆ ಆ ಥರ ಏನು ರೊಟೀನ್ ವರ್ಕು. ಸ್ವಲ್ಪ ಸೋತಿದ್ರಿಂದ ಸ್ವಲ್ಪ ಸೋಂಬೇರಿ ಆಗಿದ್ದೀನಿ, ಹಾಗಾಗಿ ಸ್ವಲ್ಪ ಆಕ್ಟಿವಿಟೀಸ್ ಆಗಬೇಕು, ಆಗ್ತೀವಿ.
ಓಡಾಟ
ಸರಿ, ರಾಜ್ಯಸಭೆ ನಂತರ ರಾಜ್ಯಸಭೆ ಕೈ ತಪ್ಪಿತು.
ಸೋಮಣ್ಣವರು ತುಮಕೂರಲ್ಲಿ ಓಡಾಟ ಜಾಸ್ತಿ ಮಾಡಿದ್ದಾರೆ.
ಅದಾದ ನಂತರ ಈಗ ಲೋಕಸಭೆಗೆ ಯಾಕೆಂದ್ರೆ ಇರುವಂಥ ಅವಕಾಶ ಅಂದರೆ.
ಅದಾಯಿತು. ಒಂದು ಕೇಳಿದ್ದೀವಿ, ಹೈಕಮಾಂಡು ಗುರುತಿಸಿ ಕೊಟ್ಟರೆ ಜನಗಳ ಹತ್ರ ಹೋಗ್ತೀವಿ. ಈ ರಾಷ್ಟ್ರಕ್ಕೆ ಮತ್ತೊಮ್ಮೆ ಸನ್ಮಾನ್ಯ ನರೇಂದ್ರ ಮೋದಿಯವರು ರಾಷ್ಟ್ರದ ಪ್ರಧಾನಿ ಆಗಬೇಕು, ಭವ್ಯ ಭಾರತದ ಭವಿಷ್ಯದಲ್ಲಿ ಭಾರತವನ್ನು ಉತ್ತುಂಗ ಕೊಂಡೊಯ್ತಾರೆ ಅನ್ನುವ ಅಚಲವಾದ ನಂಬಿಕೆ ನೂರ ನಲವತ್ತೆರಡು ಕೋಟಿ ಭಾರತೀಯರಲ್ಲಿದೆ, ಅದು ನನ್ನಲ್ಲೂ ಇದೆ. ನರೇಂದ್ರ ಮೋದಿಯವರು ದೇಶಕ್ಕೆ ಪ್ರಧಾನಿ ಆಗ್ತಾರೆ ಅಂದಾಗ ನಾವು ಅದಕ್ಕೆ ನಮ್ಮ ಅಳಿಲು ಸೇವೆಯೂ ಕೂಡ ಇರ್ತದೆ.
ತುಮಕೂರಲ್ಲಿ ಏನು.
ಮುನ್ನೂರ ಅರವತ್ತೈದು ದಿನ ಎಲೆಕ್ಷನ್ನೇ ಮಾಡೋದು. ನಾನು ಈಗ ಗೆದ್ದಾಗೂ ಕೂಡ ನಲವತ್ತೈದು ವರ್ಷದಿಂದ ನಾನು ಯಾವ ಥರ ಇಲ್ಲಿ ಗೆದ್ದೋನು.